ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಸ್ಪೆಷಲ್ ಆಗಿ ದಕ್ಷಿಣ ಕನ್ನಡ ಜಿಲ್ಲೆಯ ರೈತರಿಗೆ ನಾನು ನಿಜವಾಗ್ಲೂ ಧನ್ಯವಾದ ಹೇಳ್ಕೊತೀನಿ. ಯಾಕೆಂತಂದರೆ ನಾವು ಹಾಕಿದ ಸ್ವದೇಶಿ ಗೊಬ್ಬರದ ವಿಶೇಷವಾದ ವಿಡಿಯೋಗಳನ್ನು ಹೈಯೆಸ್ಟ್ ನೋಡಿದ್ದೀರಿ, ಹೈಯೆಸ್ಟ್ ಆಗಿ ನೀವು ಫೋನ್ಗಳು ಕರೆ ಬಂದಿದೆ ಮತ್ತು ತುಂಬ ಜನರಿಗೆ ಹೆಲ್ಪ್ ಆಗ್ತಾ ಇದೆ. ಇನ್ನೊಂದು ವಿಶೇಷವಾದ ಒಂದು ರಿಸಲ್ಟ್ ಕೊಡ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ. ಇದು ನಮಗೆ ನನಗೆ ಕೂಡ ನಂಬಕ್ಕಾಗ್ತಾ ಇಲ್ಲ, ಅಷ್ಟೊಂದು ಅದ್ಭುತ. ಪುತ್ತೂರಿನ ಪುತ್ತೂರಿನ ಬಡಗನೂರು ಅನ್ನೋ ಕಡೆ ಒಂದು ರಿಸಲ್ಟ್ ಬಂದಿರುವಂಥದ್ದು. ನಲವತ್ತು ವರ್ಷದ ಗಿಡ ಸುಳಿ ಹೋಗ್ತಾ ಇರುವಂಥದ್ದು ವಾಪಸ್ ಬರ್ತಾ ಇದೆ. ಇನ್ನು ಕೆಲವಾರು ಗಿಡಗಳಲ್ಲಿ ಸತ್ತೋಗುತ್ತೆ ಅನ್ನೋದಕ್ಕೆ ನಾನು ನೆಟ್ಟಿರೋದು ನಲವತ್ತು ವರ್ಷದ ಗಿಡ, ಪಕ್ಕದಲ್ಲಿ ಇರುವಂಥದ್ದು ಸಾಯತ್ತೆ ಅಂತ ನೆಟ್ಟಿದ್ದಾರೆ, ಆದರೆ ಆ ಗಿಡ ಬಂದಿದೆ. ಮತ್ತು ಇಷ್ಟರವರೆಗೆ ನಮಗೆ ಕಾಯಿ ಕೊಡದೇ ಇರೋ ಗಿಡ ಅದು ಕೂಡ ಕಾಯಿ ಕೊಡ್ತಾ ಇದೆ. ಮತ್ತು ಚುಕ್ಕಿ ಎಲೆ ಚುಕ್ಕಿ ರೋಗದಲ್ಲಿ ಒಂದು ಒಳ್ಳೆಯ ಬದಲಾವಣೆ ಕಾಣ್ತಾ ಇದೆ. ಸಿಕ್ಕಾಪಟ್ಟೆ ಮಿರಾಕಲ್. ಇನ್ನೊಂದು ವಿಷಯ ಏನಂತಂದರೆ, ಹಿಂಗಾರ ಸಣ್ಣದಿರೋದು ದೊಡ್ಡ ದೊಡ್ಡ ಹಿಂಗಾರ ಬರ್ತಾ ಇದೆ. ಇದಂತೂ ಸ್ಪೆಷಲ್ ವಿಚಾರ. ಹಾಗಾಗಿ ಈ ವಿಡಿಯೋವನ್ನು ದಯವಿಟ್ಟು ಸಂಪೂರ್ಣ ನೋಡಿ. ಸಂಪೂರ್ಣ ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ. ಯಾಕೆಂದರೆ ಇದು ಮತ್ತೆ ಹೇಳ್ತೀನಿ, ನಮ್ಮ ದೇಶದ ಗೊಬ್ಬರ. ಇನ್ನೊಂದು ಸಲ ಹೇಳ್ತೀನಿ, ನಮ್ಮ ದೇಶಕ್ಕೆ ನಮ್ಮ ದೇಶದ ಹೊರತುಪಡಿಸಿ ಬೇರೆ ವಿದೇಶಿಯ ಗೊಬ್ಬರಗಳು ನಮ್ಮ ದೇಶಕ್ಕೆ ಸೆಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಕೃಷಿ ಎಷ್ಟೋ ದೊಡ್ಡ ದೊಡ್ಡ ತಂತ್ರಜ್ಞರು ಹೇಳ್ತಾರೆ, ದೊಡ್ಡ ದೊಡ್ಡ ಕೃಷಿ ಸೈಂಟಿಸ್ಟ್ಗಳು ಹೇಳ್ತಾರೆ. ಹಿಂಗಿರುವಾಗ ನಾವು ನಮ್ಮ ದೇಶದ ಗೊಬ್ಬರ ಬಳಸಿ ಇಷ್ಟು ರಿಸಲ್ಟ್ ಬರುವಾಗ ನಾವು ಯಾಕೆ ಇದನ್ನು ನಾವು ಬಳಸಿ ನೋಡಬಾರ್ದು ಅನ್ನುವಂಥ ಉದ್ದೇಶ ಇದು ನೋಡಿ ಗೊತ್ತಾಗುತ್ತೆ. Thank you very much. ಈ ವಿಡಿಯೋ ನೋಡಿ ಫುಲ್ ಆಗಿ. ಎಲ್ಲ ರೈತ ಬಾಂಧವರು ನಮಸ್ಕಾರ. ತುಂಬ ವಿಶೇಷವಾದ ರಿಸಲ್ಟ್ ಬಂದಿರುವಂಥದ್ದು ರೈತರಿಗೆ ಮಿರಾಕಲ್ ರಿಸಲ್ಟ್ ಇದೆ. ಏನು ಅನ್ನೋದನ್ನು ನಮ್ಮ ಈ ತೋಟದ ಮಾಲೀಕರ ಹತ್ರ ಮಾತಾಡ್ಸೋಣ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ, ನಂದು ಸುದೇಶ್ ಚಂದ್ರ ರೈ, ಸಾರ್ಯಬೀಡು.
ಹಾಂ, ಸೂಪರ್ ಸರ್. ಈಗ ಇದೆಲ್ಲ ಎಷ್ಟು ವರ್ಷದ ತೋಟ ಸರ್?
ಇದೊಂದು ನಲವತ್ತು ವರ್ಷದ್ದು.
ನಲವತ್ತು ವರ್ಷದ್ದು.
ಹಾಂ
ಈ ತೋಟದಲ್ಲಿ ಮುಂಚೆ ನಮ್ಮ ಸ್ವದೇಶಿ ಗೊಬ್ಬರ ಬಳಸೋಕ್ಕೆ ಮುಂಚೆ ಏನೆಲ್ಲ ಪ್ರಾಬ್ಲಮ್ ಇತ್ತು, ಬಳಸಿದ ಮೇಲೆ ಏನು ನಿಮಗೆ ಒಳ್ಳೇದು ಅನಿಸ್ತಾ ಇದೆ ಸರ್?
ಹಾಂ ಬಳಸುವುದಕ್ಕೆ ಮುಂಚೆ ಸ್ವಲ್ಪ ಇದು ಫರ್ಟಿಲೈಸರ್ ಬಿಟ್ಟು ಒಂದು ನಾಲ್ಕು ವರ್ಷ ಆಯಿತು.
ಓಹೋ, ಸೂಪರ್.
ನಂತರ ಡಾಕ್ಟರ್ ಸಾಯಿಲೆಲ್ಲ ಹಾಕಿದ್ದೇವೆ.
ಹಾಂ ಹಾಂ,
ಇದರಲ್ಲಿ ದೊಡ್ಡ ರಿಸಲ್ಟ್ ಬರಲಿಲ್ಲ.
ಓಕೆ
ಈಗ ಒಂದು ಮೂರು ತಿಂಗಳಾಯಿತು ಇದಕ್ಕೆ ಹಾಕಿ, ಹಾಗೆ ಸ್ವಲ್ಪ ಇಂಪ್ರೂವ್ ಎಲ್ಲ ಕಾಣ್ತಾ ಉಂಟು.
ಓಕೆ ಓಕೆ ಹಾಂ ಓಕೆ. ಈ ಮರದ ಬಗ್ಗೆ ಏನು ಹೇಳ್ತೀರಾ ಸರ್? ಈ ಮರದ ಬಗ್ಗೆ?
ಅದು ಒಂದು ನಲವತ್ತು ವರ್ಷದ್ದು ಮರ.
ಓ, ಇದು ನಲವತ್ತು ವರ್ಷದ ಮರ.
ಮರ
ಇದಕ್ಕೆ ಇದಕ್ಕೆ ಬಂದಿರೋ ರಿಸಲ್ಟು ಸುಳಿ ರೋಗ ಬಂದಿದೆ.
ನೋಡಿ. ಹೌದು,
ಈಗ ನೀವು ಇದು ಬರ್ತದೆ ಅಂದ್ಕೊಂಡಿದ್ರ ನಿಜವಾಗಿ?
ಇಲ್ಲ ಇಲ್ಲ ಇಲ್ಲ, ಕಡೀಲಿಕ್ಕೆ ಬುಡದಲ್ಲಿ ಒಂದು ಗಿಡ ಹಾಕಿದ್ದೇನೆ.
ಹಾಂ ಹಾಂ, ಓ, ಕಡಿಲಿಕ್ಕೆ ನೋಡಿ.
ಅದು ಹೌದು
ಇದು ಇದು ಸ ಕೆಳಗೆ ನೋಡುವಾಗ ನೋಡ್ಬೋದು, ಸಣ್ಣದು ಅರ್ಧ ಫೀಟ್ದು ಮತ್ತು ಒಂದು ಫೀಟು ಮುಕ್ಕಾಲು ಫೀಟ್ ಎಲೆ ಇದೆ.
ಹೌದು,
ಇದಾದ ಮೇಲೆ ಎರಡು ಎಲೆ ಬಂದಿದೆ.
ಅದೇ ಬನ್ನಿ ಬನ್ನಿ.
ಹೆಚ್ಚು ಕಮ್ಮಿ ಇಲ್ಲಿಂದ ನೋಡುವಾಗ ಎರಡೂವರೆ ಫೀಟು ಬಂದು ರೆಡಿಯಾಗಿದೆ.
ಹೌದು, ಹಾಗಿದೆ ಹಾಗಿದೆ ನೋಡಿ.
ಬುಡದಲ್ಲಿ ಮ ಗಿಡ ಹಾಕಿದ್ದೀರಾ? ಓಹೋ ಹೋ ಹೋ, ನೋಡ್ಬೋದು ರೈತರು ಈ ಬುಡದಲ್ಲಿ ಗಿಡ ಹಾಕಿದ್ದಾರೆ ಸರ್. ಆದರೆ ಇದು ಉಳಿತು. ಇದು ನಲವತ್ತು ವರ್ಷದ ಮರ. ಸಾಧಾರಣವಾಗಿ ಈ ಥರ ಸುಳಿ ರೋಗ ಬಂದಿರೋದು ಉಳಿದಿರೋ ದಾಖಲೆ ಇದೆಯಾ?
ಅದೇ ಅದು ಕಡಿಯುವ ಪರಿಸ್ಥಿತಿ ಇತ್ತು.
ಹಾಂ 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 ಆದರೆ ಇದು ಬಂತು.
ಹ್ಞೂ ಬಂತದೆ.
ಇದು ನಮ್ಮ ದೇಶದ ಗೊಬ್ಬರ ಸರ್.
ಹಾಂ
ನಮ್ಮ ದೇಶದ ಗೊಬ್ಬರ, ನಮ್ಮ ದೇಶದ ರೈತರಿಗೆ, ನಮ್ಮ ದೇಶದ ಮಣ್ಣಿಗೆ ಜಗತ್ತಿನಲ್ಲಿ ಯಾರಿಂದನೂ ಗೊಬ್ಬರ ಕೊಡೋಕ್ಕಾಗಲ್ಲ, ನಮ್ಮ ದೇಶದವ್ರು ಮಾತ್ರ ಕೊಡೋಕ್ಕೆ ಸಾಧ್ಯ.
ಹಾಂ ಹಾಂ ಅದೇ ಅದೇ
ಅಂದರೆ ನೀವು ಸೆಲೆಕ್ಟ್ ಮಾಡಿದಿರಿ ಈ ಗೊಬ್ಬರ, ನಿಜವಾಗ್ಲೂ ನಿಮಗೆ ಹ್ಯಾಂಡ್ಸ್ ಆಫ್ ಸರ್.
ಹೌದು ಅದೇ ನಾನು ಅಂದರೆ ದೇಶ ಸ್ವದೇಶಿ ಅಂತ ಹೇಳುವಾಗ ನಮಗೆ ಅದರಲ್ಲಿ ಒಂದು ಇದು ಕುತೂಹಲ ಬಂತು, ಎಂತ ನೋಡುವ ಅಂತ.
ದೇಶದ ಗೊಬ್ಬರ ಬಳಸಿದಿರಿ. ಹಾಂ ಹೌದು ಹೌದು, ತುಂಬ ಖುಷಿಯಾಗಿದೆ.
ಹಾಂ
ತುಂಬ ಮೈ ಜುಮ್ಮ ಅನ್ನತ್ತೆ ನನಗೆ <laughs> ಸ್ವದೇಶ ಅನ್ನುವ ಕೂಡ.
ಅದೇ ಅದೇ ಸ್ವದೇಶಿ.
ನೋಡಿ, ಇಲ್ಲಿ ಎಲೆ ಚುಕ್ಕಿ ರೋಗ ಇದೆ ಇಲ್ಲೆಲ್ಲ.
ಹೌದು, ಎಲೆ ಚುಕ್ಕಿ ಫುಲ್ ಇತ್ತು ತೋಟ, ತೋಟ ಫುಲ್ ಇತ್ತು.
ನೋಡಿ, ಇಲ್ಲಿ ಎಲೆ ಚುಕ್ಕಿ ಇದೆ, ಬರುವ ಎಲೆಗಳು ಅದ್ಭುತವಾಗಿದೆ.
ಅಲ್ವಾ
ಎಲೆ ಚುಕ್ಕಿ ರೋಗ ಮುಂಚೆ ಎಷ್ಟು ಪ್ರಮಾಣದಲ್ಲಿತ್ತು ಸರ್?
ಪ್ರಮಾಣ ಅಂದರೆ ಈ ತೋಟ ಕಂಪ್ಲೀಟ್ ಸಪುರಾಗಿ ಅಡಿಕೆ ನಿಂತೋಗಿದೆ ಆಗುವ ಹಾಗೆ.
ಹಾಂ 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 ಎಲೆ ಚುಕ್ಕಿ ರೋಗದಿಂದ.
ಹಾಂ, ರೋಗದಿಂದ ಅದು ಫಸ್ಟಿಗೆ ಎಲೆ ಚುಕ್ಕಿ ಅಂತ ನಮಗೆ ಗೊತ್ತಿರಲಿಲ್ಲ.
ಹಾಂ ಹಾಂ ಹಾಂ
ಏನು ನಾವು ಇಷ್ಟು ಎಲ್ಲ ಗೊಬ್ಬರ ಹಾಕಿದ್ರು ಇದೇನು ಒಳ್ಳೆಯದಾಗೋದಿಲ್ಲ ಅಂತ ಒಂದು ಡೌಟು.
ಹಾಂ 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 ಈಗ ನಮ್ಮ ಸ್ವದೇಶಿ ಗೊಬ್ಬರ ಕೊಟ್ಟ ಮೇಲೆ ಎಷ್ಟು ನಂಬಿಕೆ ಬಂದಿದೆ?
ಗೊಬ್ಬರ ಈಗ ಈಗ ಚೇಂಜ್ ಆಗಿದೆ ಅಲ್ವಾ ತೋಟ ನೋಡು ನೋಡಿ ನೀವು.
ಹಾಂ ಹೌದು, ನೋಡುವಾಗ ನೋಡಿ ಇಲ್ಲೊಂದು ನೋಡ್ಬೋದು.
ಹಾಂ ಹೌದು, ಈ ಸಲ ಚೇಂಜಸ್ ಉಂಟು
ನೋಡಿ ಇಲ್ಲಿ ಮೇಲೆ ಕೂಡ ಹೌದು, ಎಲ್ಲ ಎಲೆಗಳಲ್ಲಿ ಚೇಂಜಸ್ ಇದೆ. ನೋಡಿ ಇಲ್ಲೇ ನೋಡುವಾಗ ಕೂಡ ಮೇ ತಲೆ ಮೇಲಿದೆ, ಇದೆಲ್ಲ ಫುಲ್ ಎಲೆ ಚುಕ್ಕಿ.
ಈ ಸಲ. ಅದೇ ಅದೇ ಅದೇ
ಮೇಲೆ ಬಂದಿರೋ ಎಲೆ ದೊಡ್ಡದು, ಗಾತ್ರ ದೊಡ್ಡದು, ಜೊತೆಯಲ್ಲಿ ಗ್ರೀನರಿ.
ಅದೇ ಅದೇ ಗ್ರೀನರಿ ಉಂಟು ಈ ಸಲ.
ಹಾಂ, ತುಂಬ ಗ್ರೀನರಿ, ಮೇನ್ ಮೇಯ್ನ್ ಗ್ರೀನರಿ ಆಗೋದೇ ಮೇಯ್ನು.
ಹಾಂ ಅದೇ ಅದೇ ಅದೌದು.
ನೋಡಿ ಕೆಳಗಿದೆಲ್ಲ ಎಲೆ ಚುಕ್ಕಿ ಇದೆ.
ಇನ್ನೊಂದು ವಿಶ್ವಾಸ ಬಂದಿದೆ ನೋಡಿ, ಅಲ್ಲಿ ಅಡಿಕೆ ಆಗಿದೆ.
ಹೌದು, ದೊಡ್ಡ ಎಲೆ ಅದು, ಭಾರಿ ಚೆನ್ನಾಗಿ ಕಾಣುತ್ತೆ.
ಅದೇ ಅದೇ ಅದೇ
ಆ ಎರಡು ಎಲೆ ದೊಡ್ಡ ದೊಡ್ಡದಾಗಿ ಬಂದಿದೆ.
ಅದೌದು,
ಯಾವುದೇ ಎಲೆ ನೋಡಿದ್ರೂ ಕೂಡ ಕೆಳಗಡೆ ರೋಗ, ಮೇಲಿಂದು ದೊಡ್ಡ ಎಲೆ ಮತ್ತು ಆರೋಗ್ಯ.
ಮೇಲಿಂದೆಲ್ಲ ಒಳ್ಳೆಯದುಂಟು.
ಹೌದು, ಇದಕ್ಕೆ ಕಾರಣ ಸರ್, ನೀವು ನಿಮ್ಮ ಭೂಮಿಗೆ ರಾಸಾಯನಿಕವನ್ನು ಕಡಿಮೆ, ನೀವು ಜಾಸ್ತಿ ಬಳಸಿಲ್ಲ.
ಹಾಂ ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಮುಂಚೆ ಇತ್ತು, ಒಂದು ಮೂವತ್ತು ವರ್ಷದಿಂದ ಹಿಂದೆ ಹಾಕಿದ್ದೇವೆ.
ಆ ಒಂದು ಕಾರಣದಿಂದ ನಿಮ್ಮ ತೋಟ ಹಿಂದೆ ಇದೆ. ಹಾಂ ಹಾಂ ಹಾಂ
ನಂತರ ಈಗ ನಾನು ನಾನು ಕೂಡ ಒಂದು ಎಂಪ್ಲಾಯ್ ಆಗಿದ್ದೆ.
ಹಾಂ ಸೂಪರ್ ಸರ್.
ಹೌದು, ನಾನು ಎನ್ ಎಂ ಪಿ ಟಿಯದ್ದು central government employee ಆಗಿ we are S ಕೊಟ್ಟು ಬಂದು ಈ ಫರ್ಟಿಲೈಸರ್ ನಿಲ್ಲಿಸಿ ಇದು ಮಾಡಿದ್ದು, ಸಾವಯವಕ್ಕೆ ಬಂದದ್ದು.
ಏನು ವರ್ಕ್ ಮಾಡ್ತಿದ್ದೆ ಸರ್? ಹಾಂ super super ಸೂಪರ್. ಹಾಂ ಹಾಂ ಸೂಪರ್. ನೋಡಿ ಇದು ನೋಡ್ಬೋದು ಸರ್, ಈ ನೋಡಿ ಈ ಗಿಡ ಫುಲ್ ಎಲೆ ಚುಕ್ಕಿ.
ಹಾಂ ಹೌದೌದು.
ಆ ಎರಡು ಎಲೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಹಾಂ ಅದೇ ಅದು ಫುಲ್ ಎಲ್ಲ
ಪೂರ್ತಿ ಎಲೆ ಚುಕ್ಕಿ ಈ ಥರ ಬರ್ನ್ ಆದಂಗೆ ಆಗಿದೆ.
ಹೌದೌದು.
ಒಂದು ಎಲೆ ಆ ಕಡೆ ಬಂದಿದೆ ಫುಲ್ ಆರೋಗ್ಯವಾಗಿ, ಇನ್ನೊಂದು ಎಲೆ ಸ್ವಲ್ಪ ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ಬರ್ತಾ ಇದೆ ಆರೋಗ್ಯದ್ದು.
ಹಾಂ ಫುಲ್ ಫುಲ್ ಅದೇ ಅದೌದು. ಹಾಂ ಆಕ್ಷನ್ ಬರ್ತಾ ಉಂಟು. ಅದೇ
ಈಗ ಈ ಥರ ಎಲೆ ಎಲೆ ಹೋಗಿರೋವಂಥದ್ದು ಈ ಥರದ್ದು ಎಷ್ಟು ಗಿಡ ಬಂದಿದೆ ನೋಡಿ.
ಅದೇ ಎಲ್ಲಿ
ಇದೊಂದು ಹೋಗಿದೆ ನೋಡಿ, ಇದೊಂದು ಪಕ್ಕದಲ್ಲಿ ಹೋಗಿರೋವಂಥದ್ದು ಎಲೆ.
ಹೌದು
ಸುಳಿ ರೋಗ ಬಂದರೆ ಮತ್ತೆ ಪಕ್ಕ ಪಕ್ಕ ಹೋಗ್ತದೆ.
ನೋಡಿ, ಓ ಅದು ಕೂಡ ಹೋಗುವ ಅಂದಾಜಿತ್ತು, ಈಗ ಸ್ವಲ್ಪ ಒಳ್ಳೆಯದಾಗಿದೆ ಅದು.
ಹಾಂ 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 ಇದು ಕೂಡ ಹೋಗುವ ಅಂದಾಜು.
ಹಾಂ
ಇದು ಗಿಡ ಒಂದು ಎಲೆ ಓಪನ್ ಆಗಿದೆ ನಲವತ್ತು ವರ್ಷದ ಗಿಡದಲ್ಲಿ.
ಹೌದು, ನಲವತ್ತು ವರ್ಷ.
ತುಂಬ ಖುಷಿಯಾಗತ್ತೆ ಸರ್. ನಮ್ಮ ನಿಮಗೆ ಏನು ಹೇಳೋದಂದರೆ, ಸ್ವದೇಶಿ ಗೊಬ್ಬರ ಬಳಸಿದಿರಲ್ಲ ನಮ್ಮ ದೇಶದವರು, ಅದು ಅದು ಭಾರಿ ಖುಷಿ. ಯಾಕಂದರೆ
ಅದೇ ನಮಗೆ ಸ್ವದೇಶಿ ಅಂತ ಹೇಳುವಾಗ ನನಗಾಯಿತು ಸ್ವದೇಶಿ ಅಂದರೆ ನಮ್ಮದಲ್ವಾ, ಹಾಗೆ ನಿಮ್ಮ ಯೂಟ್ಯೂಬ್ ನೋಡಿ ಸ್ವದೇಶಿ ಎಂತ ಅಂತ ನಿಮಗೆಲ್ಲ ಫೋನ್ ಮಾಡಿ ಇದು ಮಾಡಿ ಅದನ್ನು ಯೂಸ್ ಮಾಡಿದ್ದು ನಾವು.
ಹೌದು. ಹಾಂ, ಈಗ ಸ್ವದೇಶಿ ಬಗ್ಗೆ ಹೆಂಗಿದೆ ಹೆಮ್ಮೆ ಏನು ಅನಿಸುತ್ತೆ?
ಹೆಮ್ಮೆ ಉಂಟು ಅದರ ವಿಷಯದಲ್ಲಿ.
ನಿಜವಾಗ್ಲೂ ತುಂಬ thank you very much sir.
ಹೌದು,
ನೀವು ಆ ಸೆಲೆಕ್ಟ್ ಮಾಡಿದ ಗೊಬ್ಬರಕ್ಕೆ ನಿಜವಾಗ್ಲೂ thank you very much.
ಸ್ವದ ಸ್ವದೇಶಿ ಎಲ್ಲರೂ ಸ್ವದೇಶಿಗೆ ಬಂದರೆ ಈ ಫರ್ಟಿಲೈಸರಿಂದು ಇದೇ ಹೋಗಿ ಬಿಡ್ತದಲ್ವ.
ಹ್ಞೂ, ಹೌದೌದು ಹೌದು ಹೌದು sir, thank you very much sir.
ಹಾಗೆ
ನೋಡುವ ಇನ್ನು ಬೇರೆ ಯಾವ್ದಾದ್ರು ಗಿಡ ಇದೆ. ಈ ಸಾಧಾರಣ ಎಷ್ಟು ವರ್ಷದಿಂದ ನಿಮ್ಗೆ, ಎಷ್ಟು ಸಮಯದಿಂದ ನಿಮ್ಗೆ ಈ ಥರ ಸಮಸ್ಯೆ ಇತ್ತು ಇದು ಗಿಡ?
ಸಮಸ್ಯೆ ಈಗ ಒಂದು ಎರಡು ಮೂರು ವರ್ಷದಿಂದ ಉಂಟು.
ಓ, ಮೂರು ವರ್ಷದಿಂದನೇ ಇದು.
ಹಾಂ, ಉಂಟು ಉಂಟು ಉಂಟು.
ಈಗ ಈ ತೀರ್ಮಾನ ಮಾಡಿ ಉಳಿಸ್ಕೊಂಡ್ರೆ.
ನನಗೆ ಆಗ ಫಸ್ಟಿಗೆ ಗೊತ್ತಾಗಲಿಲ್ಲ ಯಾವ ಕಾಯಿಲೆ ಯಾವುದು ಅಂತ.
ಹಾಂ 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 ಹಾಂ
ಏನು ನಾವು ಇಷ್ಟು ಒಳ್ಳೆಯ ತೋಟ ಇದು, ಫಸ್ಟಿಗೆ ಬಹಳ ಒಳ್ಳೆಯ ತೋಟ.
ಹಾಂ ಹಾಂ ಹೌದೌದು.
ಈಗ ಏನಾಯ್ತಂತ ನನಗೆ ಇಷ್ಟು ಕೆಲಸ ಮಾಡಿದ್ದು ಪ್ರಯೋಜನ ಇರಲಿಲ್ಲ.
ಹಾಂ ಹಾಂ ಈಗೊಂದು
ಹಾಂ, ಈಗ ಒಂದು ಮನಸ್ಸಿಗೆ ಮಾನಸಿಕ ನೆಮ್ಮದಿ ಬಂದಿದೆ.
ಹಾಂ ಹಾಂ
ಕೃಷಿ ಹಾಳಾದರೆ ನಮಗೆ ಅದೊಂದು ದೊಡ್ಡ ಇದಲ್ಲ.
ಏ ಹೌದು ಸರ್, ಕೃಷಿ ಇಲ್ಲಾಂದರೆ ನಮ್ಮ ದೇಶನೇ ಇಲ್ಲ.
ಹಾಂ ಹಾಂ ಹಾಗೆ ಅದೇ
ಈಗ ಒಳ್ಳೆಯದಾಗಿದೆ. ಈಗ ಈ ಗಿಡ ಈ ಗಿಡದ ಬಗ್ಗೆ ಏನು ಅನ್ಸುತ್ತೆ ಸರ್ ನೋಡುವಾಗ?
ಯಾವುದು ದೊಡ್ಡದಾ?
ನೋಡಿ ಇದು, ಹೌದು, ಇದು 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 ಸಣ್ಣದು.
ಸಣ್ಣದು ಸಣ್ಣದು.
ಹಾಂ,
ಅದೇ ನೋಡಿ ಗರಿಗಳು ಉದ್ದ ಉದ್ದ ಬಂದಿದೆ ಅಲ್ಲಿ.
ಫುಲ್ಲು ಗರಿಗೆ ಜೋತ್ ಬಿದ್ದಿದೆ ಹೊಸಾದು ಬಂದಮೇಲೆ.
ಹಾಂ, ಅಲ್ಲಿ ಹಿಂಗಾರ ನೋಡಿ ಕೆಳಗಿಂದ ಒಣಗಿದ್ವಿ ರೋಗದಲ್ಲಿ ಹಾಗೆ ಹೋದ್ದು ಲಾಸ್ಟ್ ಇಯರ್
ಹೌದು ಹೌದು, ಕೆಳಗಿನ ಹಿಂಗಾರ ಒಣಗಿದೆ, ಮೇಲೆ ಒಂದು ಹಿಂಗಾರ ಓಪನ್ ಆಗಿರೋ ಚೆನ್ನಾಗಿ, ಪಕ್ಕದಲ್ಲಿ ಕೂಡ ಓಪನ್ ಆಯಿತು, ಒಂದು ಬಂದಿದೆ, ಗರ್ಭನೂ ಕಟ್ಟಿದೆ.
ಒಣಗಿದೆ, ಓಪನ್ ಆಗಿದೆ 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 ಓಪನ್ ಆಗಿದೆ, ಅದು ಬಂದಿದೆ ಬಂದಿದೆ. ಗರ್ಭ ಗರ್ಭ ಉಂಟು. ಅದೇ ಅದೇ
ಇದು ಗ್ರೇಟ್ ಸರ್. ಯಾಕಂದರೆ ಎಲೆ ಚುಕ್ಕಿ ರೋಗದಲ್ಲಿ ಇಷ್ಟು ಬೇಗ ಒಂದು ಅಭಿವೃದ್ಧಿ ಆಗಿರೋದು ಗ್ರೇಟ್.
ಹಾಂ, ಅದೇ ಅದೇ.
ಇದೆಲ್ಲ ಕ ಅಭಿವೃದ್ಧಿಗೆ ಕಾರಣ ಇಲ್ಲೊಂದು ಗಿಡಕ್ಕೆ ಇದೇನು ಪ್ರಾಬ್ಲಮ್ ಇತ್ತು?
ಇದಕ್ಕೆ ಒಂದು ಸಲ ಇದರಲ್ಲಿ ಎಲ್ಲ ಎಲೆ ಚುಕ್ಕೆ ಎಲ್ಲ, ಮತ್ತು ಎಲೆ ಸಣ್ಣ ಸುಳಿ ರೋಗ, ಅದೇ ಎಲೆ ಸಣ್ಣ.
ಹಾಂ, ಮತ್ತು ಎಲೆ ಸಣ್ಣದಾಗಿ ಸುಳಿ ರೋಗ ನೋಡಿ. ಇದು ನಲ ಇದು ನಲವತ್ತು ವರ್ಷನಾ?
ಹಾಂ, ಇದು ಕೂಡ ಇದು ನಂತರ ಒಂದು ಮೂವತ್ತು ವರ್ಷ ಆಗ್ಬೋದು ನಂತರದ್ದು.
ಓ, ಮೂವತ್ತು ವರ್ಷ ನೋಡ್ಬೋದು ನೋಡಿ.
ಹಾಂ, ಅದೇ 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 ಸಣ್ಣದಾಗಿದೆ.
ಇದು ಎಲೆ ಸಣ್ಣದಾಗಿರುವಂಥದ್ದು ಎಲೆ.
ಈಗ ಮೇಲಿಂದ ದೊಡ್ಡದು ಅಂತ ಉಂಟು.
ಇಲ್ಲಿ ಈಗ ಬಂದಿರೋ ಎಲೆ ದೊಡ್ಡದಾಗಿ ಬಂತು. ಎಲೆ ದೊಡ್ಡದು ಬಂತಂದರೆ ಬದುಕ್ತದೆ, ಇದು ಹಂಡ್ರೆಡ್ ಪರ್ಸೆಂಟ್ ಬದುಕತ್ತೆ.
ಹಾಂ, ಅದೇ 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 ಅದೇ
ತುದಿ ಸಣ್ಣದಾದರೂ ಕೂಡ ಎಲೆ ದೊಡ್ಡದಾಯಿತು, ಒಳ್ಳೆ ಆಗಿದೆ ಇದು
ಅದೌದು. ಹ್ಞೂ,
ನೋಡಿ. ಇದು ಎಲೆ ಚುಕ್ಕಿ ಬಂದು ಒಣಗಿರುವ ಗರಿ ಫುಲ್ಲು ನೋಡಿ.
ಎಲೆ ಒಂದೊಂದು ಒಣಗಿದೆ ಫುಲ್ಲು ಫುಲ್ಲು ಎಲೆ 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 ಚುಕ್ಕಿ ಎಲೆ ಚುಕ್ಕಿ ಉಂಟು.
ಇಲ್ಲಿ ಕೂಡ ಎಲ್ಲ ಒಂಥರ ಆರೋಗ್ಯ ಕಮ್ಮಿ ಇರುವಂಥದ್ದು. ಇದಕ್ಕೆ ಎಷ್ಟು ಸಲ ಕೊಟ್ಟಿದ್ದೀರಾ ಸರ್?
ಇದಕ್ಕೆ ಒಂದು ಸಲ ಒಂದು ಸಲ.
ಒಂದು ಸಲ ನೋಡಿ, ಒಂದು ಸಲ ಕೊಟ್ಟಿದ್ದು. ಈ ಹಿಂಗೆ ಇದು ಗರಿ ಎಷ್ಟು ದೊಡ್ಡದಾಗಿ ಅಗಲ ಮತ್ತು ಗ್ರೀನರಿ, ಯಾವ ಎಲೆ ಎಲೆ ಚುಕ್ಕಿ ಇರುವಂಥದ್ದು ಕಂಟ್ರೋಲ್ ಆಗಿರುವಂಥದ್ದು, ತುಂಬ ಅಗಲವಾಗಿ ಸೂಪರ್ ಆಗಿದೆ.
ಅದೇ ಅದೇ ಅಗಲವಾಗಿ ಅದು
ಇದು ನೋಡುವಾಗ ಏನು ಅನಿಸುತ್ತೆ ನಿಮಗೆ?
ಇದು ಅಲ್ಲ, ಈ ಸಣ್ಣ ಗಿಡ ನೋಡೋ ತುಂಬ ಖುಷಿ ಆಗ್ತದೆ ನೋಡಿ.
ಬೇಸಿಕ್ ಗಿಡ. ಹಾಂ ಹಾಂ ಹಾಂ
ಅದು ಉದ್ದ ಉದ್ದ ಎಲೆ ಬಂದಿದೆ.
ಹಾಂ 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 ಓಕೆ, ಸೂಪರ್ ಆಗುತ್ತೆ ಸರ್. ಈ ಇದೊಂದು ಗಿಡ ಏನು ಹೇಳ್ತೀರಾ ಸರ್? ಏನು ಪ್ರಾಬ್ಲಮ್ ಆಗಿತ್ತು ಇದು
ಅದರಲ್ಲಿ ಇಷ್ಟರವರೆಗೆ ಫಸಲೇ ಆಗಲಿಲ್ಲ.
ಇಷ್ಟವರೆಗೆ?
ಹಾಂ, ಅದಕ್ಕೆ ಅದನ್ನು ಕಡಿಲಿಕ್ಕೆ ಬುಡದಲ್ಲಿ ಒಂದು ಗಿಡ ಹಾಕಿದ್ದು.
ಓ, ಎಷ್ಟು? ಓಹೋ, ನೋಡಿ ಇದು ಗೊನೆ ಬಿಟ್ಟಿದೆ ಈಗ,
ಈಗ ಈ ಈ ಸಲ ಒಂದು ಗೊನೆ ಕಾಣ್ತಾ ಉಂಟು ಒಂದು.
ಹಿಂಗಾರು ಬಂದಿದೆ ಅಂತೂ ಅಷ್ಟು ಹೆಲ್ತಿ ಇಲ್ಲ, ಆಗಬೇಕು ನೋಡಿ.
ಆದರೂ
ಮೇಲೆ ತುದಿ ಎಲೆ ಬಂದ್ಬಿಡ್ತು.
ಅದೇ ಅದೇ ಅದೇ.
ಇದು ಕಡಿ, ಅದಕ್ಕೆ ಗಿಡ ಬೇರೆ ಹಾಕಿದ್ರಾ?
ಹಾಂ, ನೋಡಿ ಅದೇ ಗಿಡ ಒಂದು ಎರಡು ವರ್ಷ ಆಯ್ತದು.
ಹೆಚ್ಚು ಕಮ್ಮಿ ಹಾಕಿ ಎಷ್ಟು ಸಮಯ ಆಯಿತು ನೋಡಿ? ಎರಡು ವರ್ಷದ ಹಿಂದೆ ಇದು ಈ ಥರ ಇದ್ದದ್ದು, ಈಗ ಇದು ಒಂದು ವಿಶ್ವಾಸ ಉಳ್ಕೊಂಡಿದೆ.
ಹಾಂ, ಅದೇ ಅದೇ ಅದೇ.
ಇದು ಎಷ್ಟು ವರ್ಷ ಗಿಡ ಸರ್?
ಇದು ಒಂದು ಇಪ್ಪತ್ತು ವರ್ಷ.
ಹಾಂ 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 ಇಪ್ಪತ್ತು ವರ್ಷ ಗಿಡ. ಓಕೆ, ಒಂದು ಒಂದು ಒಳ್ಳೆ ಆತ್ಮವಿಶ್ವಾಸ ಉಳ್ಕೊಂಡಂಗೆ ಆಯ್ತು ನಮಗೆ.
ಅದೇ.
ಹಿಂಗಾರ ಎಷ್ಟು ಉಂಟು ಅದರಲ್ಲಿ.
ಹೌದು, ಇದು ಕೂಡ ಎಲೆ ಚುಕ್ಕಿ ಫುಲ್ ಬಂದು ಹೋಗಿರೋಂಥದ್ದು.
ಅದೇ ಅದೇ
ಮೇಲೆ ಇರುವ ಎಲೆ ಒಳ್ಳೆ ಗ್ರೀನರಿ.
ಹಾಂ, ಒಳ್ಳೆ ಎಲ್ಲ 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 ಎಲ್ಲೋ ಎಲ್ಲೋ ಡ್ಯಾಮೇಜ್ ಆಗಿದೆ.
ಇದು ಪಕ್ಕದಲ್ಲಿ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಆಗಿದೆ. ಹಾಂ, ಎಲ್ಲೋ ಮೇಲೆ ಬಂದಿರೋ ಎಲೆ ಅಗಲ.
ಅದು ನಾನು ಸಾಯ್ತದಂತ ಕಾಯ್ತಾ ಇದ್ದೆ, ಎಲ್ಲೋ ಆಗಿ.
ಓ ಓ ಸಾಯ್ತದೆ ಅಂದ್ಕೊಂಡಿದ್ರೆ.
ಹೌದು, ಅಂದರೆ ಎಲ್ಲ ಎಲೆ ಎಲ್ಲೋ ಆಗಿ.
ಹಾಂ ಹಾಂ ಹಾಂ
ಈಗ ಒಂದು ಮೇಲಿಂದು ಗ್ರೀನ್ ಉಂಟು.
ಅದು ಎಷ್ಟು ತಿಂಗಳ ಪ್ರೋಸೆಸ್ ಸರ್ ಇದು?
ಇದು ಒಂದು ಎರಡು ಸಲ ಆಯಿತು.
ಹಾಂ, ಎರಡು ಸಲಕ್ಕೆ ಆಗಿದೆ. ಗ್ರೇಟ್.
ಇದನ್ನು
ಹಾಂ, ಇದು ಏನಾಗಿತ್ತು ಸರ್? ಡಬಲ್ ಗಿಡ ಹಾಕಿದ್ದೀರಿ?
ಅದು ಕಂಪ್ಲೀಟ್ ಹೋಗಿತ್ತು, ಏನು ಇರಲಿಲ್ಲ, ಎಲ್ಲ ಹೋಗಿ ಆ ಮೇಲಿಂದ ಈಗ ಬರ್ತಾ ಉಂಟು.
ಓ ಹಾಂ, ಹೌದೌದು, ನೋಡ್ಬೋದು ನೋಡಿ, ಎಲ್ಲ ಜೋತ್ ಬಿದ್ದು ಹೋಗಿತ್ತು.
ಗರಿ ಗರಿ ಬಂದಾಗಿತ್ತು ಮೇಲಿದ್ದು ಬರೋದು, ಓಪನ್ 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 ಆಗಿದೆ.
ಹಾಂ, ಬಂದಾಗಿದ್ದು ಈಗ ಓಪನ್ ಆಗಿದೆ. ಓಪನ್ ಆಗಿದೆ. ಎಷ್ಟು ಸಮಯ ಆಯಿತು ಗಿಡ ಇಲ್ಲಿ ಹಾಕಿ?
ಇಲ್ಲಿ ಇದಕ್ಕೊಂದು ಎರಡು ವರ್ಷ ಜಾಸ್ತಿ ಆಯಿತು.
ನೋಡಿ, ಎರಡು ವರ್ಷ ಮುಂಚೆನೇ ಇದು ಹೋಗ್ತದೆ ಅಂತ ಆಗಿತ್ತು ನಿಮಗೆ, ಅಂದರೆ ಬಂತು ಈಗ.
ಹೌದು ಹೌದೌದು, ಆಗಲಿ. ನೋಡಿ, ಹೂವು ಅಲ್ಲಿ ಒಂದು
ಹಾಂ, ಓ ಅದೊಂದು. ಹ್ಞೂ ಹೌದು, ಇದು ಕೂಡ
ಅದೊಂದುಂಟು. ಅದರಲ್ಲಿ ಮಿಡ್ಲಲ್ಲಿ ಒಂದು ಉದ್ದ ಕಾಣ್ತಾ ಉಂಟು ಈಗ.
ಹೌದು, ಎಷ್ಟು ದೊಡ್ಡದೆಲೆ ಬಂದಿದೆ.
ಹಾಂ, ಅದೇ ಹಾಂ, ಹಿಂಗಾರ ದೊಡ್ಡದುಂಟು ಅದೇ.
ಮತ್ತು ಹಿಂಗಾರ ದೊಡ್ಡದಾಗಿ ಬಂದಿದೆ ನೋಡಿ. ಹಳೆ ಹಿಂಗಾರ ಸಾದಾ ಉಂಟು, ಈಗ ಒಳ್ಳೆ ಹಾಂ ಈಗ ದೊಡ್ಡದಾಗಿ ಬಂದಿದೆ ನೋಡಿ.
ಅದು ಇಷ್ಟು ಸಣ್ಣ ಎಲ್ಲ ದೊಡ್ಡದಾಗಿದೆ.
ಈ ಗಿಡ ನೋಡಿ, ಈ ಗಿಡ ಮುಂಚೆ ಹಿಂಗಾರ ಇತ್ತ?
ಹಾಂ, ಇದು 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 ಕೂಡ ನೋಡಿ, ಅಲ್ಲ ಹಿಂಗಾರ ವೀಕ್ ತುಂಬ.
ಹಾಂ ಹಾಂ ನೋಡಿ, ಒಂದು ಗಿಡ ನೆಟ್ಟಿದ್ದೀರಿ.
ಹಾಂ, ನೆಟ್ಟಿದ್ದೀನಿ ಅದು ಕೂಡ ಎಲ್ಲ ವೀಕ್ ಇದ್ದದಕ್ಕೆಲ್ಲ ಹಾಕಿದ್ದೇನೆ, ತೆಗೆಯಲಿಕ್ಕೆ.
ಓ, ಇದು ವೀಕ್ ಇದೆ, ಪಕ್ಕದಲ್ಲಿ ಹಾಕಿದ್ದೀರಿ.
ನೋಡಿ, ಇದು ಕೂಡ.
ಓ, ಇದು ಹಾಕಿದ್ದೀರಿ.
ಹಾಂ, ಇದು ಕಡಿಲಿಕ್ಕೆ ಅಂತ.
ಅಯ್ಯಯ್ಯೋ, ನೋಡಿ, ಕಡಿಲಿಕ್ಕೆ ಹಾಕಿದ್ರಲ್ಲಿ ಎರಡು ಎರಡು
ಅದೇ ಎಲ್ಲ ಕಡಿಯುವುದಂತ.
ನೋಡಿ, ಎರಡು ಗೊನೆ ಬಂದಿದೆ.
ಅದೇ ಮೇಲೆ ಕೂಡ ಉಂಟು ಓಪನ್.
ಹೌದು, ತುಂಬ ಚೆನ್ನಾಗಿ ಗೊನೆ ಬಂದಿದೆ ನೋಡಿ.
ಅದೇ
ಇದು ಕಡಿಬೇಕು ಅಂತ ಇದ್ದಿದ್ದಕ್ಕೆ ಪಕ್ಕದಲ್ಲಿ ಗಿಡ ಹಾಕಿದ್ದು, ಈಗ ಎರಡು ಇದು ಬಿಟ್ಟಿದೆ
ಅದೇ ಅದೇ ಅದು
ನೋಡಿ. ಎರಡು ಹಿಂಗಾರ ಚೆನ್ನಾಗಿದೆ, ಅಂದರೆ ಇದು ಬದುಕ್ತದೆ ಅನ್ನೋಂತ ಆಯಿತು ಇದು.
ಹಾಂ, ಕರೆಕ್ಟ್. ಅದು ತುಂಬ ಗಿಡ ವೀಕ್ ಮಾತ್ರ.
ಹಾಂ, ಗಿಡ ಗಿಡ ನಿಧಾನವಾಗಿ ರೆಡಿ ಆಗ್ತದೆ.
ಅದೇ ಅದೇ ತುಂಬ ವೀಕ್ ಉಂಟು ಅದು.
ಹೌದು, ಗಿಡ ನಿಧಾನ ರೆಡಿ ಆಗ್ತದೆ.
ಅದೇ ಅದೇ ಅದೇ
ಇದು ಬಿಟ್ಟಿರೋದು ಒಂದು ಎಂಟು ಹತ್ತು ಕಾಯಿ ಫಸ್ಟ್ ಹಳೇದು.
ಅದೇ ಫಸ್ಟ್ ಹಳೆಯದು.
ಈಗ ನೀವು ಎರಡು ತಿಂಗಳಲ್ಲಿ ಬಂದಿರೋ ದೊಡ್ಡ ಹಿಂಗಾರ ಹೈಟ್ ಇದೆ, ಮತ್ತು ಎರಡು ಗರ್ಭನೂ ರೆಡಿಯಾಗಿದೆ ನೋಡಿ, ಪಕ್ಕ ಗರ್ಭ ರೆಡಿಯಾಗಿದೆ.
ಹಾಂ, ದೊಡ್ಡ ಗರ್ಭ ಉಂಟು. ಹಾಂ, ಹೌದು ಹೌದೌದು, ಗರ್ಭ ಉಂಟು.
ಸಿಕ್ಕಾಪಟ್ಟೆ ಮಿರಾಕಲ್ ಆಗಿದೆ ನೋಡಿ. ಇದರೊಳಗೆ ಹೊಸ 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 ಚಿಗುರು ಕುಡಿ ಹೊಡಿತಾ ಇದೆ ನೋಡಿ.
ಹಾಂ, ಅದೇ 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 ಎಲೆ ಚಿಕ್ಕಿ ನೋಡಿ ಅಲ್ಲಿವರೆಗೂ ಉಂಟು.
ಹೌದು, ಕೆಳಗಿದೆಲ್ಲ ಎಲೆ ರೋಗ, ಹೊಸದು ಬಂದಿರೋದು ಒಳ್ಳೆ ಎಲೆ ದೊಡ್ಡದು ಬರೋ ಜೊತೆಯಲ್ಲಿ ಹಿಂಗಾರವನ್ನು ಒಳ್ಳೆ ಪ್ರೆಸೆಂಟೇಷನ್.
ಎಲೆ ರೋಗವೇ, ಕಂಪ್ಲೀಟ್ ರೋಗ. ಅದೇ
ಮರ ನೋಡುವಾಗ ಸಪೂರ,
ಕಪೂರ ಏನಿಲ್ಲ ಮರ.
ಹಿಂಗಾರ ನೋಡೋ ಖುಷಿ ಆಗ್ತದೆ.
ಅದೇ
ಎಲ್ಲದರಲ್ಲೂ ಹಿಂಗಾರ ನೋಡಿ ನೋಡಿ, ಇದರಲ್ಲಿ ನೋಡಿ ಸರ್ ಹಿಂಗಾರ ಹೆಂಗಿದೆ, ಒಳ್ಳೆ ಹಿಂಗಾರ ಇದೆ.
ನೋಡಿ, ಅದೇ ನೋಡಿ, ಅದು ಡ್ಯಾಮೇಜ್ ಕಂಪ್ಲೀಟ್ ಅದು ಕೂಡ ಅದರಲ್ಲಿ ಒಂದು.
ಹ್ಞೂ, ಭಾರಿ ಮಿರಾಕಲ್ ಸರ್, ತುಂಬ ಖುಷಿಯಾಗತ್ತೆ ನಿಮ್ಮ ತೋಟಕ್ಕೆ ಬಂದು.
ಅದೇ ಹ್ಞೂ
ನನಗಂತೂ ಭಾರೀ ಸಮಾಧಾನ, ಇಷ್ಟು ದೂರ ಬಂದಿದ್ದೀನಲ್ಲ ಅಂತ ಅನಿಸಿಲ್ಲ, ಅಯ್ಯೋ ಎಷ್ಟು ಒಳ್ಳೆ ತೋಟಕ್ಕೆ ಬಂದಿದ್ದೀನಲ್ಲ ಅನ್ನಿಸ್ತಾ ಇದೆ ಸರ್.
ಅದೇ ತುಂಬ ದೂರ ಬಂದಿದೆ.
ಓವರಾಲಾಗಿ ನಿಮಗೆ ಎಷ್ಟು ಪ್ರಮಾಣದ ಖುಷಿ ಇದೆ ಸರ್?
ಹಾಂ, ನನಗೆ ಈಗ ಒಂದು ಸೆವೆಂಟಿ ಪರ್ಸೆಂಟ್ ಇದಾಗಿದೆ, ಧೈರ್ಯ ಬಂದಿದೆ.
ಸೂಪರ್. ಯಾಕಂದರೆ ಸಾಯ್ತಾ ಇರೋ ಗಿಡದಲ್ಲಿ ಹಾಂ ಸೆವೆಂಟಿ ಪರ್ಸೆಂಟ್.
ಆಯ್ತು, ಅದೇ ಹಾಗೆ ಈ ವರ್ಷ ಫಸಲೇ ಇರಲಿಲ್ಲ, ನೆಕ್ಸ್ಟ್ ಇಯರ್ಗೆ ನೋಡುವ ಫಸಲಲ್ಲಿ.
ಹ್ಞೂ ಹ್ಞೂ ನೋಡಿ, ಈಗ ಹಿಂಗಾರ ದೊಡ್ಡ ದೊಡ್ಡ ಬರುವಾಗ ಧೈರ್ಯ ಉಂಟು.
ಹಾಗೆ ಧೈರ್ಯ ಉಂಟು, ಹಾಂ ಧೈರ್ಯ ಉಂಟು.
ಹೌದು. Okay sir, thank you very much.
ಆಯ್ತು, thank you thank you, ಧನ್ಯವಾದ ಧನ್ಯವಾದ.
ಧನ್ಯವಾದ sir, thank you very much sir. Okay.